ಆ ಕಡೆಯಿಂದ ಬರ್ತಾ ಇದೆ ನೋಡಿ ಬೋಟು. ಸಕ್ಕತ್ತಾಗಿದೆ ಬೋಟಿಂಗು. ಅಲ್ಲಿ ಕಾಣ್ತಾ ಇದೆ ನೋಡಿ ಸೀಗೆಗುಡ್ಡ ಮತ್ತು ರಾಜೇಂದ್ರ ಇರುವ ಜಾಗ ಅದು. ಅದೇ ಇದರಲ್ಲಿ ಸೀಗೆಗುಡ್ಡ ರಾಜೇಂದ್ರ ಇರೋದು. ಬೋಟಿಂಗ್ ಸೂಪರ್ ಆಗಿದೆ. ನೀರು ಸ್ವಲ್ಪ ಜಾಸ್ತಿ ಆಗಿ ಅಂತೂ ಎಂದು ಕ್ಯಾಂಪ್ ಹತ್ರ ರೀಚ್ ಆದ.
ವಾಟ್ಸಪ್ ಕಳಿಸ್ಬೇಡ. ಇಷ್ಟ ಬರೀ ಉಯ್ಬೇಕು ಅರ್ಜೆಂಟು.
ಸೂಚನೆಗಳು.
Thank you बोल दो। आप भी करो। आ आप भी कर दो फ्रेंड हगी और किसी।
ಆಗಲೇ ಕ್ಯಾಂಪ್ ಹತ್ರ ಆನೆ ಎಲ್ಲ ಬಂದು ನಿಂತಿದೆ.
ನೀವು ಈಗ ನೋಡೋದು ನೋಡುತ್ತಿರುವ ಆನೆ ಕಂಜನ್, ನಮ್ಮ ದಸರಾಗೆ ಬರುವ ಆನೆ. ಕಂಜನ, ಧನಂಜಯ ಮತ್ತು ಅಯ್ಯಪ್ಪ. ತುಂಬ ಮರಿಗಳು ಹಾಕಿರೋ ಜಾಗ ಇದು. ಗೋಪಿ ಆನೆ, ನಮ್ಮ ಪ್ರೀತಿಯ ಮಾಸ್ತಿ. ಇನ್ನೂ ತೊಳೆದಿಲ್ಲ. ಹೌದು. ಅರ್ಜುನನನ್ನು ಹೋಲುವ, ಸ್ವಲ್ಪ ಹೋಲುವ ಮಾಸ್ತಿ ಆನೆ. ಸ್ವಲ್ಪ ಆನೆ ಕುಳ್ಳು ಅಷ್ಟೇ. ಶ್ರೀರಾಮ ಆನೆ,
ಈಗ ಕೆಳದು ಬಿಡುತ್ತೆ. ಹಾಂ,
ಅವ್ರು ತೋರಿಸ್ತಾರೆ ಅಂದರೆ ಬೇಡ ಅನ್ಬೇಕು. ಅದು ಈ ಬೇಡ ಅಂತಲೇ ಬಿಟ್ಟರು
ಕಾವೇರಿ ಆನೆ ಮಾವುತ, ನಮ್ಮ ಡವ್ವಿ ಆನೆ.
ಅದಂತೂ ಗ್ಯಾರಂಟಿ.
ರಾಮ ಲಕ್ಷ್ಮಣನ ಅಲ್ಲಿ ಕಳಿಸಿದ್ರು.
ಎಲ್ಲ ರಾಮ, ಶ್ರೀರಾಮ ಅಲ್ಲ, ಇನ್ನೊಂದು ರಾಮ ಇದೆ.
ನಿಮ್ಗೆ ರಾಮ ಲಕ್ಷ್ಮಣ ಆರಂಗಿ ಬಿಟ್ಟಿದ್ದೆ, ನಮ್ಮನೆ ಕರ್ಕೊಂಡ್ಬಂದಿದ್ದು.
ಆರಂಗಿ ಎರಡಲ್ಲ ಮನೆ ಕರ್ಕೊಂಡು ಬಂದಿಲ್ಲ.
ಹಾಂ, ಎರಡು. ಹಾಂ, ಬೈನೆ ಕೊಟ್ಟಿದ್ವಿ.
ಇದು ಸಿಂಗಲ್ ಕೋಡಿತ್ತಲ್ಲ, ಅದೇನದು?
ಅದೇ ಕೊಂಬು ರಾಮ ಅಂತ ಹೇಳಿ ಆರಂಗಿಲ್ಲ ಆರಂಗಿಲ್ಲ ಅದು ಒಂದು ಲಕ್ಷ್ಮಣನಲ್ಲಿ ಇದೆ.
ಬೈನ ಬೈನ ಗಿಡ ಕೊಟ್ಟಿದ್ವಿ. ಅವೆರಡು ಒಟ್ಟಿಗೆ ಅಲ್ಲ,
ಲಕ್ಷ್ಮಣ ಚೆನ್ನಾಗಿದೆ ಅದುವೇ.
ಒಟ್ಟಿಗೆ ಒಟ್ಟಿಗೆ ಅದು ಅದು ಕೆಳಗೆ
ಇಲ್ಲೇ ಇದೆ ನೋಡಿ, ತೋರಿಸ್ತೀನಿ.
ಲಕ್ಷ್ಮಣ ಚೆನ್ನಾಗಿದೆ, ಸ್ವಲ್ಪ ಕೋಡ್ಗೀಡು.
ಹಾಂ
ಇಲ್ಲ, ನಾವು
ಶ್ರೀರಾಮ ಆನೆ.
ಮೇನ್ ರೋಡಲ್ಲೇ ಇದೆಯಲ್ಲ, ಫಸ್ಟು.
ಅಣ್ಣ ಇನ್ನೊಂದು ಹಂಗೆ ಕೊಡಿ. ನೋಡಿ ಸಾರಥಿ ಹೆಂಗೆ ಇಸ್ಕೋತಾನೆ ಈಗ. ಹೇಗೆ ಇಸ್ಕೋತಾನೆ ನೋಡಿ ಸಾರಥಿ ಆನೆ.
ಮರಳಿ ಅದನ್ನು ಸ್ವಂತ ಒಂದು ಒಂದು ಒಳ್ಳೆ ಜೀವನಕ್ಕೆ ತಗೊಂಡು ಹೋಗ್ಬೋದಲ್ಲ ಅಂತ. ಹ್ಞೂ ಅಲ್ಲ ಸರಿ.
ಅಭ್ಯಾಸ ಮಾಡಿಸ್ತಾ ಇರೋದು. ಹೌದು,
ಸರಿಮಾ, ಯಾರ ವಯಸ್ಸು ಎಷ್ಟು? ವಯಸ್ಸು ಎಷ್ಟು?
ನಲವತ್ತು. ಶ್ರೀರಾಮನ ವಯಸ್ಸು ನಲವತ್ತು. ಈಗೆಲ್ಲ ಮ ಲಾರಿ ಹತ್ತುತ್ತಂತಪ್ಪ, ಎಲ್ಲ ಅಭ್ಯಾಸ ಮಾಡಿದಾರಂತೆ.
ಅದು ಆಗಲ್ಲ, ಭಾಳ ಬಿದ್ದು ಹೋದ
ದಸರಾ ಬಂದ್ ದಸರಾ ಬಂದು ಹತ್ತಿಲ್ಲಲ್ಲ ಒಂದು ವರ್ಷ.
ಅಯ್ಯೋ ಭಾರಿ ಹಿಂಸೆ ಮಾಡ್ತದು.
ಈಗ ಹಂಗಿಲ್ಲ, ಸೀದಾ
ಗಾಡಿ ಚೆನ್ನಾಗಿ ಹೋಗುತ್ತಾಗ
ಈಗ ಲಾರಿಗೆಲ್ಲ ಹೆದರಿಕೆ ಏನಿಲ್ಲ. ಟಾಟೆಲ್ಲ ಯಾವ ಥರದಾರ ಅದೇ ಟಾಟಲ್ಲಿ ಹೋಗ್ತೀವಲ್ಲ.
ಇದಕ್ಕೆ ಅಭ್ಯಾಸ ಮಾಡಿಸ್ಯಾರ.
ಇದು ಹಾಗೇನೆ, ಒಂದೇ ವರ್ಷ ಆಗಿರೋದಲ್ಲ. ಈ ಲಾರಿ ಹತ್ರನೇ ಹೋಗೋದಿಲ್ಲ. ಈಗ ಮುಂದಿನ ವರ್ಷ ಬರೀ ಲಾರಿ ಹತ್ತ, ಮುಂದಿನ ವರ್ಷಕ್ಕೆ ಲಾರಿ ಹತ್ತ ಕೆಲಸ ಅದಕ್ಕೆ. ಹ್ಞೂ ಇನ್ನು ಅರ್ಧ ವರ್ಷದಲ್ಲಿ ಮೈಸೂರು.
ಏ ಬರ್ಲಿ, ಒಳ್ಳೊಳ್ಳೆ ಆನೆ ಬರಬೇಕು.
ಅಲ್ಲ, ಅದು ಅಲ್ಲಿ ಒಳ್ಳೆ ಒಳ್ಳೆದೇ ಬರಬೇಕು.
ಹ್ಮ್.
ಅದು ತುಂಬ ಧೈರ್ಯ ತುಂಬ್ಕೋತವೆ ಎಲ್ಲರೂ.
ಹೊಡೆಯೋದೇನಿಲ್ಲ, ಹೊಡೆಯೋದ ಗಿಡ ತಳ್ಳೋದೇನಿಲ್ಲ.
ಈಗ ಜನರ ಜೊತೆಗೂ ಇಲ್ಲ, ಇವರೆರಡು ಜನರ ಜೊತೆ ಈಗ ಇದೆ. ಅದೇ ಈಗ ಜನರು ಇರುವಾಗ ಹಿಂಗೆಲ್ಲ ನೋಡಾಗ ಇದೆಲ್ಲ ನೋಡಿ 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 ಕರೆಕ್ಟಾಗಿ ತಲೆ ಮೈಂಡಿಗೆ ಕೊಡ್ಬೇಕು. ಯಾರಿಗೆ ಹೊಡಿಬಾರ್ದು.
ಇಂಥ ಜಾಗದಲ್ಲಿ ಮೇಲೆ
ಈ ಮರದ ಕೆಲಸ ಎಲ್ಲ ಮಾಡ್ತಿರ್ತಲ್ಲ ಮೇಕ್ ಬರ್ತಲ್ಲ.
ಹ್ಞೂ, ಮರದ ಕೆಲಸ ಮೇಲ್ಕೆ ಬರೋದನ್ನೆಲ್ಲ ಮರದ ಕೆಲಸ ಕೊಟ್ಟರೆ ಸ್ವಲ್ಪ ಸೀದಾ ಹೋಯ್ತದೆ ಅದು. ಆ ತುದಿಯೆಲ್ಲ ಮುರಿದೈತೆ ಅದು ಪಕ್ಕದ. ಈಗ ಅರ್ಜುನನಿಗೆಲ್ಲ ಹಂಗೆ ಇದ್ದಿದ್ದು, ಹಾಗೆ ಅದು ಮರ ಕೆಲಸ ಜಾಸ್ತಿ ಮಾಡಿದ್ದಾನೆ.
ಹ್ಞೂ ಹ್ಞೂ
ಅಭಿಮನ್ಯು ಇದೆಲ್ಲ ಮರದ ಕೆಲಸ. ಅದೊಂದು ಸುಮ್ಮನೆ ಏನೋ ಒಂದು ಆಗ್ಬಿಡ್ತದು.
ಹ್ಞೂ
ಎಲ್ಲ ಮಾತ್ರೆಲ್ಲ ನಡೀತಿಲ್ಲಿ ಇದೆಲ್ಲ ಏನು ಮಾಡುತ್ತೆ?
ಇನ್ನು ಆ ಥರ ಆನೆ ಸ್ವಲ್ಪ ಸಿಗೋದು ಡೌಟು.
ಹ್ಞೂ,
ಆ ಥರ ದೊಡ್ಡ ಆನೆ
ಇನ್ನು ನಮಗೆ ಈ ಥರ ಈ ಕರಡಿ ಥರನೇ
ಕರಡಿ ಥರನೇ
ಒಂದಿರ್ತವೆ. ಇನ್ನಾದರೆ ಅವ್ರನ್ನೇ ಹಿಡಿಬೇಕು. ಯಾರು ಸ್ವಲ್ಪ ತೋರಿಸ್ತಾರೆ ಟಿವಿಲೆಲ್ಲ, ಯಾವುದು ಆ ರೋಡಲ್ಲೆಲ್ಲ ಬರ್ತದೆ ಭೀಮಾ, ಅದು ಆಯ್ತದೆ.
ಹಾಂ, ಸಖತ್. ಆದರೆ ಏಜ್ ಆಗಿದೆ ಅಂತ ಬೇಡ ಅಂದಿದ್ರ.
ವಯಸ್ಸಾಗ್ಬಿಡೋದಲ್ಲ,
ವಯಸ್ಸಾಗಿದೆ ಅರ್ಜುನ ಅಂತಾರೆ ತೋರಿಸ್ಕೊಳ್ಳೋಕೆ ಯಾವ್ದು ಆಗ್ತದಲ್ಲ.
ಐವತ್ತೈದು ಅಂದ್ರು.
ಅದಾರ ಆಗ್ಬೋದು.
ಹ್ಞೂ, ಕೆಲಸ ಮಾಡಿ ಹಾಕೊಂಡ್ರೆ ಒಂದು ನೋಡೋಕ್ಕೆ ಒಂದು ಸೋ ಅದು ಈ ದಸರಾದಲ್ಲಿ ಸೋ ಇರೋ ಆನೆನೇ ಇರಬೇಕು.
ಮನೆ ಇಡ್ತೈತೆ ಒಳ್ಳೆ. ಹ್ಞೂ
ವಯಸ್ಸಾಗ್ಬಿಡ್ತಾ ಅಲ್ಲಿ ಇಡ್ಬೇಕು ಕೊಳಸೆ ಗಂಟೆ ಅರವತ್ತು ವರ್ಷ ಆಗೋಯ್ತು ವೇಸ್ಟ್ ಆಗ.
ಅಲ್ಲ, ಅದು ಹೊರಂಗಿಲ್ಲ.
ಅರಮನೆಗೆ ಹೋಗಂಗಿಲ್ವಲ್ಲ ಅರವತ್ತಾದ್ಮೇಲೆ.
ಹಾಂ, ಅದು ಬೇರೆ ಒಂದು ಧಿಕ್ಕಾರ ಹಾಕ್ತಾರಲ್ಲ.
ಹ್ಞೂ
ಅದಕ್ಕೆ ಒಂದು ಕಡೆ ಧೈರ್ಯ ಮಾಡಿ ಜನರ ಮಧ್ಯೆ.
ನೋಡಿ, ಕಾಲು ಕೊಟ್ಟು ಗೋಪಿ ಹತ್ತಿಸ್ಕೊತಾ ಇದ್ದಾನೆ. ಮಾಸ್ತಿ ಆನೆ ಮೇಲೆ ಹತ್ತುತ್ತಾರೆ.
ಏನು ಮಾಡಕ್ಕ ನೀವು ಫೋರ್ಸ್ ಕೊಡ್ಬೇಕಷ್ಟೇ.
ಕ್ಲೋಸ್ ಐತಲ್ಲ, ಆ ಕಡೆ ಕ್ಲೋಸ್ ಐತೆ. ಇನ್ನು ಏನಿದ್ರು ಈ ಕಡೆ ಹೋಗೋದಕ್ಕೆ.
ಭೀಷ್ಮನದು
ಹಾಂ, ಅದು ಭೀಷ್ಮ.
ಅದೇ ಬಂದ ಎಷ್ಟು ವರ್ಷ ಆಯ್ತು ಆಚೆಗ ಭೀಷ್ಮ
ಅದು ಭೀಷ್ಮ ಇದೆಲ್ಲ ಹತ್ರ ಒಂದೇ ಇದೆ.
ಎಲ್ಲ ಒಟ್ಟಿಗೆ ಹಾಕಿದ್ದ.
ಮಾಸ್ತಿ ಆನೆ ಮಾವುತರು.
ಭೀಮನ್ ಬರೀ ಇಷ್ಟೇ ಇದ್ದ ಒಂದು ಭೀಷ್ಮಂದು
ಭೀಷ್ಮ ಭೀಷ್ಮ ಕೋಡುದ್ದ ಇದು ಇಷ್ಟು ಐತೆ ಅಷ್ಟೇ. ಕೋಡಿದ್ದು ಇಷ್ಟು
ಎವಡ ನೀವು ಒಂದು ಬಳಿ
ಇಷ್ಟು ಉದ್ದ ಐತೆ, ದಪ್ಪನೂ ಕಡಿಮೆ ಐತೆ ಅಷ್ಟೇ.
ನಮ್ಮ ಆನೆ ಅದ್ಲು ಬದ್ಲು ಕೋಡಿದಕ್ಕೆ, ನಮ್ಮ ಅರ್ಜುನಂದು ಅದ್ಲು ಬದ್ಲು ಕೋಡಿದಕ್ಕೆ.
ಹಾಂ,
ಸೇಮು ಇದು ಈ ಕಡೆ ಅದು ಆ ಕಡೆ ಚೇಂಜು.
ಅಂದ್ರೆ ಇದು ರೈಟಲ್ಲೇ ನಿಲ್ಸೋದು, ಲೆಫ್ಟ್ ಸೈಡ್ ನಿಲ್ಲಕ್ ಬಿಡಲ್ಲ ಬೇರೆಯವ್ರನ್ನ.
ವಾ ಮಂಜ ಸೇಮ್ ಕಣ,
ಇಲ್ಲಿ ಬಲದ ಕಡೆ ಮಾತ್ರ, ಬಲದ ಕಡೆ ಆ ಕಡೆ ನಿಂತ್ರೆ ತಿರುಗುತ್ತೆ.
ಅಂದ್ರೆ ರೈಟ್ ಒಂದು ನಿಮಿಷ ಬೆಳಿಬೇಕಷ್ಟೇ.
ನಮ್ಮನೇನು ಹಂಗೆ. ಅರ್ಜುನನು ಲೆಫ್ಟಲ್ಲಿ ನಿಲ್ಸಕ್ ಬಿಡಲ್ಲ.
ಆ ಕಡೆ ನಿಂತ್ಕೊಂಡ್ರೆ ತಿರುಗಿ ತಿರುಗಿ ನೋಡ್ತೈತೆ, ನಿಲ್ಲಲ್ಲ ಸರಿ.
ನೀವು ನಿಂತ್ಕೊಂಡ್ರೆ ನೀವು ನಿಂತ್ಕೊಂಡ್ರೆ
ನಾನಿಂತ ನಿಂತ್ಕೊಂಡ್ರೆ ಬೇರೆ ಬೇರೆ ನಿಂತ್ಕೊಂಡ್ರೆ ತಿರುಗುತ್ತೆ. ನಾನು ನಿಂತ್ಕೊಂಡ್ರೆ ಸರಿ ನಿಲ್ಲಲ್ಲ ಒಂದ್ ಟೈಮಲ್ಲಿ. ಕರೆದ್ರೆ ಬರಲ್ಲ ಆ ಕಡೆ. ಆ ಕಡೆ
<laughs>
ಅಂದ್ರ ಕನ್ನಡ ಬೇಗ ಅರ್ಥ ಮಾಡ್ತಾರೆ. ನಂಗೆ ಅದೇ ಖುಷಿ ಆಗಿರೋದು.
ಈ ದೃಷ್ಟಿ ಪಟ್ಟಣ ಇಡ್ತಿಲ್ವಲ್ಲ ಮೊದ್ಲಂಗ ಈಗ.
ಇಡೀ ದೃಷ್ಟಿ ಬಟ್ಟೆ ಇಡಬೇಕು
ಇಡ್ತಿದ್ರು, ರೆಗ್ಯುಲರ್ ಆಗಿ ಇಡ್ತಿದ್ರು.
ಅಣ್ಣ, ಇಡೀ ತಲೆ ಕೆಡ್ಸ್ಕೊಬಿಡಿ.
ನೀ ಯಾಕೆ ತಲೆ ಕೆಡಿಸ್ಕೊಂಡೆ? ಅದನ್ನೇ ಅವಾಗ್ಲೇ ನೋಡ್ತಾ ಒಂದು ನಾಲ್ಕೈದು ಸಲ ನೋಡಿ ಇಟ್ಟೆ ಇಲ್ಲಪ್ಪ ಒಂದ್ಸಲವೇ. ಮಾಡೋಣ ಕಾಟ.
ಬೇಗ ನಮ್ಮ ಅರಮನೆಗೆ ಬರಲಿ,
ಕೊಡ್ಲಿ ಶಕ್ತಿ ಕೊಡ್ಲಿ ತಾಯಿ ಚಾಮುಂಡೇಶ್ವರಿ.
ಆಗುತ್ತೆ ಬನ್ನಿ.
ಇದು ನಮ್ಮ ಅಲ್ಲೇ ಬಳ್ಳೆ ಸಿಗ್ತಂತಲ್ಲ ಆ ಕಡೆ ಒಳಗಡೆ.
ಆ ಕಡೆ
ಭೀಷ್ಮ ಹೋಯ್ತಾವನೆ.
ಅದು ಜೂನಿಯರ್ ಅರ್ಜುನ್ ಇನ್ನೊಂದು ಐತಲ್ಲ.
ಅಲ್ಲಿದೆ ನೋಡಿ ಕರಡಿ. ಈಗ ಎಲ್ಲ ಕಾಮಗಾರಿ ನಡೀತಾ ಇದೆ. ಪಾಪ ಆನೆ ಹೋಗೋಕ್ಕೆ ಬರೋಕ್ಕೆ ದಾರಿ ಮಾಡ್ತಾ ಇದ್ದಾರೆ. ಈಗ ಹಿಂಗೆ ಹೋಗಿ ಒಳಗೆ ಹೋಗೋದು. ಸಿಗೆ ಗುಡ್ಡ ರಾಜೇಂದ್ರ ಕರಡಿ ಅಲಿಯಾಸ್ ಬಬ್ರುವಾಹನ. ಕ್ರಾಲ್ ಒಳಗೆ ಸಖತ್ತಾಗಿದೆ.
ಬಿಡಿ ಸರ್, ನನ್ನ.